Hello friends, welcome to my channel. Ninnajothenannakathe ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲನೇದಾಗಿ ಭೂಮಿ ಉರುಳು ಸೇವೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಉರುಳು ಸೇವೆ ಮಾಡ್ತಾ ಇರ್ತಾಳೆ. ಈ ಕಡೆ ಶ್ರವಣು ದೇವ್ರ ಹತ್ರ ಬೇಡ್ಕೊತಾ ಇರ್ತಾನೆ, ನನ್ನ ಮಗಳು ಸುಳಿ ಸಿಕ್ಕಿದೆ, ಅವಳು ಎಲ್ಲಿದ್ದಾಳೆ ಹೇಗಿದ್ದಾಳೆ ಅನ್ನೋದು ಗೊತ್ತಿಲ್ಲ, ಅವಳು ಎಲ್ಲೇ ಇದ್ರೂ ನಿನ್ನ ಆಶೀರ್ವಾದ ಅವಳ ಮೇಲೆ ಯಾವ ಸದಾ ಇರಲಿ ಅಂತ ಬೇಡ್ಕೊತಾನೆ. ನನ್ನ ಪಕ್ಕ ಇಲ್ಲೇ ಎಲ್ಲೋ ಇದ್ದಾಳೆ ಅನ್ನೋದು ನನಗೆ ತಿಳಿತಾ ಇದೆ, ಆದರೆ ಅವಳನ್ನ ಗುರುತಿಸೋಕೆ ನನಗೆ ಆಗ್ತಾ ಇಲ್ಲ ಅನ್ನೋದೇ ನನಗೆ ಸಂಕಟ ಆಗ್ತಾ ಇದೆ ಅಂತಾನೆ. ಈ ಕಡೆ ಭೂಮಿ ಉರುಳು ಸೇವೆ ಮಾಡೋದನ್ನ ಅಂಜನಾ ನೋಡ್ತಾ ಇರ್ತಾಳೆ. ಅಜಿತ್ ಸೀರೆ ಸೆರಗನ್ನ ಸರಿ ಮಾಡ್ತಾ ಇರ್ತಾನೆ. ಅವಾಗ ಅಲ್ಲಿಗೆ ಲಕ್ಷ್ಮಿ ಬರ್ತಾಳೆ. ಅದನ್ನ ನೋಡಿ ಲಕ್ಷ್ಮಿ, ಸಾಹೇಬ್ರೆ ನೀವೇನ್ ಮಾಡ್ತಾ ಇದ್ದೀರಿ ಇದನ್ನೆಲ್ಲ, ನಾನು ಮಾಡ್ತೀನಿ ಬಿಡಿ ಅಂತ ಅಂತ ಅದನ್ನೇ ಸರ್ ಸೀರೆನೆಲ್ಲ ಸರಿ ಮಾಡ್ತಾ ಇರ್ತಾಳೆ. ಅದನ್ನ ನೋಡಿದ ಅಂಜನ, ಇವಳು ಯಾಕೆ ಹೀಗೆ ಆಡ್ತಾ ಇದ್ದಾಳೆ, ಅಜಿತ್ತು ಅವಳ ಗಂಡ ತಾನೇ, ಮಾಡಿದ್ರೆ ಏನಾಗುತ್ತೆ ಅಂತ ಅನ್ಕೊಂತಾಳೆ. ಉರುಳು ಸೇವೆ ಎಲ್ಲ ಮುಗ್ದಾದ್ಮೇಲೆ ಭೂಮಿ ಡ್ರೆಸ್ ಇದೆಯಾ ಬಾ ಚೇಂಜ್ ಮಾಡೋಣ, ಇಲ್ಲೇ ಒಂದು ರೂಮ್ ಇದೆ ಅಂತ ಕರ್ಕೊಂಡು ಹೋಗಿ ಚೇಂಜ್ ಮಾಡಿಸ್ಕೊಂಡು ದೇವಸ್ಥಾನದೊಳಗಡೆ ಹೋಗಿ ಮಂಗಳಾರತಿ ಮಾಡಿದಾದ್ಮೇಲೆ ಪೂಜಾರಿ ಹೂ ಕೊಡ್ತಾನೆ. ಅದನ್ನ ನನ್ನ ಹೆಂಡ್ತಿಗೆ ನಾನೇ ಮುಡಿಸ್ಬೋದಾ ಅಂತ ಕೇಳಿ ತನ್ನ ಹೆಂಡ್ತಿಗೆ ಹೂವನ್ನ ಮುಡಿಸ್ತಾಳೆ. ಅದನ್ನ ನೋಡಿ ಅಂಜನ ಬೇಜಾರಾಗ್ತಾಳೆ. ಈ ಕಡೆ ಲಕ್ಷ್ಮಿನೂ ಆಶ್ಚರ್ಯವಾಗಿ ನೋಡ್ತಾ ಇರ್ತಾಳೆ. ಅವಾಗ ಅಜಿತ್ ಇನ್ನೇನು ಮಾಡಬೇಕು ಪೂಜಾರಿ ಅವರೇ ಅಂತ ಕೇಳಿದಾದ್ಮೇಲೆ ಇನ್ನೇನು ಇಲ್ಲ, ಪ್ರದಕ್ಷಿಣೆ ಮಾಡಿ ದೇವಸ್ಥಾನ ಒಂದು ಸುತ್ತ ಅಂತ ಹೋದಾದ್ಮೇಲೆ ಸರಿ ಆಯ್ತು ಅಂತ ಪ್ರದಕ್ಷಿಣೆ ಮಾಡ್ತಾ ಬರ್ತಾ ಇರ್ತಾರೆ. ಅದನ್ನ ನೋಡಕ್ಕೆ ಮತ್ತೆ ಅಂಜನಾ ಬರ್ತಾ ಇರ್ತಾಳೆ. ಅಜಿತ್ ಹೆಜ್ಜೆ ಮೇಲೆ ಅವಳು ನಡೀತಾ ಇರೋದನ್ನ ಗಮನಿಸಿ ಅಜಿತ್, ಭೂಮಿ ನಿಂತ್ಕೋ ಇಲ್ಲಿ, ನನ್ನ ಜೊತೆ ಬಾ ಅಂತಂತ ಕರೀತಾನೆ. ಕೈ ಹಿಡ್ಕೊಂಡಾದ್ಮೇಲೆ ಭೂಮಿ, ಸಾಹೇಬ್ರೆ ಬಿಡಿ ಸಾಹೇಬ್ರೆ ಅಂತಂದಾಗ, ಏ ಇರು ಹಿಂದೆ ನೋಡಲ್ಲಿ ಅಂತಂತ ತೋರಿಸ್ತಾನೆ. ಸನ್ನೆ ಮಾಡಿದಾದ್ಮೇಲೆ ಅವರಿಬ್ರನ್ನ ಕೈ ಹಿಡ್ಕೊಂಡು ಪ್ರದಕ್ಷಿಣೆ ಆಗ್ತಾ ಇರ್ತಾರೆ. ಆವಾಗ ಅಜಿತ್ ಎಡವಿದಾದ್ಮೇಲೆ ಹಿಡ್ಕೊಂತಾಳೆ ಭೂಮಿ. ಸಾಹೇಬ್ರೆ ಹುಷಾರು ಅಂದಾಗ ನೀನು ಇರುವಾಗ ನನಗೇನಕ್ಕೆ ಭಯ ಅಂತಾನೆ. ಅದನ್ನ ನೋಡಿ ಅಂಜನಾ ಕೋಪ ಮಾಡ್ಕೊತಾಳೆ. ಈ ಕಡೆ ಮನೆಯಲ್ಲಿ ಸಂಗೀತ ಪಲ್ಲವಿಗೆ, ಪಲ್ಲವಿ ಹೋಗಿ ನನ್ನ ಮಗನ ರೂಮ್ನ ಕ್ಲೀನ್ ಮಾಡು, ಭೂಮಿಗೆ ಬರೀ ಕೆಲಸ ಮಾಡಿಕೊಂಡು ಬಂದು ಎಲ್ಲ ಸುಸ್ತಾಗಿರ್ತಾಳೆ, ಕ್ಲೀನ್ ಮಾಡೋಕ್ಕಾಗಿರಲ್ಲ, ಹೋಗಿ ಕ್ಲೀನ್ ಮಾಡು, ಅವಳು ಸು ಸ್ಟ್ರೆಸ್ ತಗೊಳ್ಳಿ ಅಂತ ಹೇಳ್ತಾಳೆ. ಈ ಕಡೆ ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ಎಲ್ಲ ಹಾಕಿದಾದ್ಮೇಲೆ ಲಕ್ಷ್ಮಿ ಅದನ್ನೆಲ್ಲ ನೋಡಿ ಕೋಪ ಮಾಡಿಕೊಂಡು, ಭೂಮಿ ಇಲ್ಲಿ ಬಾ ಇಲ್ಲಿ ನೀನೊಂದು ಸ್ವಲ್ಪ ಅಂತ ಕರ್ಕೊಂಡು ಬಂದು, ಏನು ಭೂಮಿ ನೀನು ಮಾಡ್ತಾ ಇದೀಯಾ, ನಿಂದು ಎಲ್ಲರ ಮದುವೆ ಥರ ಅಲ್ಲ, ಕಾಂಟ್ರಾಕ್ಟ್ ಅಂತ ಹೇಳಕ್ಕೆ ಹೋದಾಗ ಅವಾಗ ಅಜಿತ್ ಅದನ್ನ ನೋಡಿ ಭೂಮಿ ಅಂತ ಜೋರಾಗಿ ಕೂಗ್ತಾನೆ. ಅಲ್ಲಿ ಅಂಜನಾನು ಇರ್ತಾಳೆ. ಆಗ ಅಲ್ಲಿಗೆ ಅಜಿತ್ ಬಂದ್ಬಿಟ್ಟು, ಲಕ್ಷ್ಮಿ ಅವರೇ ನಮ್ಮದು ಎಲ್ಲರೂ ಮದುವೆ ಥರ ಅಲ್ಲ, ಕಾಂಟ್ರಾಕ್ಟ್ ಮದುವೆ ಅಲ್ವಾ ಅಂತ ಹೇಳ್ತಾನೆ. ಆಗ ಅಂಜನಾ ಮನಸ್ಸಲ್ಲಿ ಅವಳೇನೋ ಕಾಂಟ್ರಾಕ್ಟ್ ಅಂತ ಅಂತಿದ್ಲಲ್ವಾ ಅಂತ ಹೇಳ್ಕೊಂತಾಳೆ. ಆಗ ಅಜಿತ್, ಈ ಭೂಮಿನ ಕಂಡ್ರೆ ಅಜ್ಜಿಯಿಂದ ಹಿಡಿದು ಅಂಜನಾವರೆಗೂ ಯಾರಿಗೂ ಆಗಲ್ಲ, ಅದಕ್ಕೋಸ್ಕರ ನೀನು ಯಾಕೆ ಉರುಳು ಸೇವೆ ಮಾಡ್ತೀಯಾ ಅಂತ ಹೇಳಕ್ಕೆ ಬಂದಿದ್ರಿ ತಾನೇ ನೀವು ಅಂತ ಹೇಳ್ತಾನೆ. ಆವಾಗ ಅಲ್ಲಿಗೆ ಶ್ರವಣ್ ಬರ್ತಾನೆ. ಇವಾಗ ಮನೆಯಲ್ಲಿ ನಮ್ಮ ತಾಯಿ ಭೂಮಿನ ತುಂಬಾನೇ ಇಷ್ಟಪಡ್ತಾರೆ. ಇವಾಗ ಅವರೊಬ್ಬರು ಇಷ್ಟಪಟ್ಟಿರ್ಬೋದು, ಎಲ್ಲರೂ ಹೋಗ್ತಾ ಹೋಗ್ತಾ ಒಬ್ಬೊಬ್ಬರಾಗೆ ಎಲ್ಲರೂ ಇಷ್ಟ ಆಗ್ತಾರೆ.
ಆದರೆ ಯಾರು ಒಪ್ತಾರೋ ಬಿಡ್ತಾರೋ ಭೂಮಿನೇ ನನ್ನ ಹೆಂಡ್ತಿ ಅಂತ ನಾನು ಹೇಳ್ಕೊತೀನಿ ಹೆಮ್ಮೆಯಾಗಿ ಅಂತ ಹೇಳ್ತಾನೆ. ಆಗ ಶ್ರವಣು ಕಂದ ಕುಂಕುಮ ಇಟ್ಕೊ ಅಂತಾನೆ. ಅವಳು ಇಟ್ಕೊಳೋದೇ ಇಲ್ಲ. ಆವಾಗ ಅವನೇ ಹಚ್ಬಿಟ್ಟು ಬಾ ಹೋಗೋಣ ಅಂತ ಕರೀತಾನೆ. ಬರೋದೇ ಇಲ್ಲ, ಅವನೇ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಮನೇಲಿ ಪಲ್ಲವಿ ಮನೆ ಕ್ಲೀನ್ ಮಾಡ್ತಾ ಇರುವಾಗ ಚಾಪೆ ದಿಂಬು ಎಲ್ಲ ಸಿಗುತ್ತೆ. ಏನಿದು ಇಲ್ಲಿ ಚಾಪೆ ದಿಂಬು ಇದೆ, ಎಲ್ಲರ ಮುಂದೆನೂ ನಗ್ನಗ್ತಾ ತುಂಬ ಖುಷಿಯಾಗಿರ್ತಾರೆ, ಏನಾದರೂ ಒಳ್ಳೊಳಗೆ ಏನೋ ಜಗಳ ಆಡ್ತಾರೆ ಇವರು ಅಂದ್ಕೊಂತಾಳೆ. ಇದನ್ನ ಫಸ್ಟು ಸಂಗೀತಮ್ಮವ್ರಿಗೆ ಹೇಳಬೇಕು, ಇವರಿಬ್ಬರ ಮಧ್ಯೆ ಏನಾದರೂ ಜಗಳ ಇದ್ದರೆ ಎಲ್ಲ ಬಗೆಹರಿಸ್ತಾರೆ ಅಂತ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ದೇವಸ್ಥಾನದಲ್ಲಿ ಭೂಮಿ ಲಕ್ಷ್ಮಿ ಅಕ್ಕ ನೀವು ನನ್ನ ಅಂಗಡಿಗೆ ಹೋಗ್ರಿ ಅಂತ ಕಳಿಸ್ತಾಳೆ. ಅವಾಗ ಅಜಿತ್ ಕೋಪ ಮಾಡಿಕೊಂಡು, ನಾನು ಎಷ್ಟು ಸಲ ಹೇಳಲಿಲ್ಲ, ನೀನಾಗಲಿ ಲಕ್ಷ್ಮಿ ಅಕ್ಕ ಆಗಲಿ ಸತ್ಯಣ್ಣ ಆಗಲಿ ನಾನಾಗಲಿ ಮನೆಯವ್ರ ಮುಂದ್ಗಡೆ ಯಾರ ಕಡೆನೂ ಈ ವಿಷಯ ಮಾತಾಡಬಾರ್ದು ಅಂತ ಹೇಳಿದ್ದೆ ತಾನೇ ಅಂತಂತ ಕೋಪ ಮಾಡ್ಕೊಂಡು ಹೇಳ್ತಾನೆ. ಎಲ್ಲಿ ಹೇಗಿರಬೇಕು ಅನ್ನೋದು ನಾನು ನಿನಗೆ ಹೇಳಿದ್ದೆ ತಾನೇ, ನೀನು ಯಾಕೆ ಲಕ್ಷ್ಮಿ ಅಕ್ಕವ್ರಿಗೆ ಹೇಳಿಲ್ಲ? ಒಂದು ಸಲ ಏನಾದರೂ ಅಕ್ಕ ಸತ್ಯ ಬಿಟ್ಟಿದ್ರೆ ಅಂಜನಾಗೆಲ್ಲ ಗೊತ್ತಾಗ್ಬಿಟ್ಟು ಮನೆಗೆಲ್ಲ ಹೋಗಿ ರಂಪ ರಾಮಾಯಣ ಮಾಡೋಳು ಅಂತ ಅಂದಾಗ ಭೂಮಿ ಸಾರಿ ಸಾಹೇಬ್ರೆ ಅಂತ ಅಂತಾಳೆ. ಏನು ಸಾರಿ ಅಂತ ಹೇಳ್ತಾನೆ. ನಮ್ಮಿಬ್ಬರ ಮಧ್ಯೆ ಕಮಿಟ್ಮೆಂಟ್ ಇದೆ ನಿಜ, ಆದರೆ ನಿನಗೆ ಅದು ಸೆಂಟಿಮೆಂಟೋ ಏನೋ ಮತ್ತೊಂದೋ ಗೊತ್ತಿಲ್ಲ, ನೀನು ಏನಾದರೂ ಸ್ಟೇಟ್ಮೆಂಟ್ ಹೇಳುವಾಗ ಅದು ಪರ್ಟಿಕ್ಯುಲರ್ ಆಗಿರಲಿ ಅಂತ ಹೇಳ್ತಾನೆ. ನೀ ಇದೇ ಥರ ತಪ್ಪು ಮಾಡ್ತಾ ಇದ್ರೆ ಆ ಅಂಜನಾ ಏನಾದರೂ ನನ್ನ ಜೀವನದಲ್ಲಿ ಮತ್ತೆ ಬರಬೇಕು, ಈ ಊರಿಂದ ಟ್ರಾನ್ಸ್ಫರ್ ತೊಗೊಂಡು ಬೇರೆ ಊರಿಗೆ ಹೋಗ್ಬಿಡ್ತೀನಿ ಅಷ್ಟೇ. ನಿನಗೆ ಐದು ಚಾನ್ಸ್ ಕೊಡ್ತೀನಿ, ಐದು ಚಾನ್ಸಲ್ಲಿ ಏನಾದರೂ ಐದು ತಪ್ಪು ಮಾಡಿದೆ ಅಂದರೆ ನಾನು ಹೇಳಿದ್ನಲ್ಲ ಅದೇ ಕೆಲಸ ಮಾಡ್ತೀನಿ ಅಂತ ಹೇಳ್ತಾನೆ. ಹೋಗಿ ಸಾಹೇಬ್ರೆ, ಎಷ್ಟು ಬ್ಲ್ಯಾಕ್ ಮೇಲ್ ಮಾಡ್ತೀರಾ ನೀವು, ನಾನು ಅಸಹಾಯಕ ಹೆಣ್ಣು, ಒಂಟಿ ಹೆಣ್ಣು, ನೀವು ನನ್ನ ಮೇಲೆ ಹೀಗೆಲ್ಲ ಮಾತಾಡ್ತೀರಲ್ಲ ಅಂತಂತಾಳೆ. ನೋಡಿ ಸಾಹೇಬ್ರೆ, ನಿಮಗೆ ಇಲ್ಲಿ ಕೆಲಸ ಸಿಗಲಿಲ್ಲ ಅಂದರೆ ಬೇರೆ ಕಡೆನಾದರೂ ಕೆಲಸ ಸಿಗುತ್ತೆ, ಆದರೆ ನನಗಿರೋದು ಒಬ್ಬಳೇ ಅಮ್ಮ, ಅವಳೇನಾದರೂ ಸಿಗಲಿಲ್ಲ ಅಂತಂದರೆ ನನಗೆ ಮತ್ತೊಬ್ಬ ಅಮ್ಮ ಸಿಗಲ್ಲ ಅಂತಾಳೆ. ಸರಿ ಆಯಿತು ಬಾ ಮನೆಗೆ ಹೋಗೋಣ ಅಂತಂದಾಗ ಸರಿ ಆಯಿತು ಹೋಗಿ ಬನ್ನಿ ಹೋಗೋಣ ಅಂತ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಮನೆಗೆ ಶ್ರವಣ್ ಮತ್ತೆ ಅಂಜನಾ ಬರ್ತಾರೆ. ಆಗ ಅದನ್ನ ಅಜ್ಜಿ ನೋಡ್ಬಿಟ್ಟು ಶ್ರವಣ ಯಾಕೋ ಇಷ್ಟೋ ತನಕ ಲೇಟ್ ಆಯಿತು ಅಂತ ಹೇಳ್ತಾರೆ. ಆಮೇಲೆ ಅಜ್ಜಿ ಅಂಜನಾ ನೀನೆಲ್ಲೇ ಹೋಗಿದ್ದೆ ಅಂತ ಕೇಳಿದಾಗ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ಇವಳು ಅಲ್ಲೇ ಸಿಕ್ಕಿದ್ಲು, ಒಟ್ಟಿಗೆ ಇಬ್ಬರು ಬಂದ್ವಿ, ಯಾಕೆ ಹೇಳಿ ಬಂದಿರಲಿಲ್ವ ಇವಳು ಅಂತ ಹೇಳಿದಾಗ ಇಲ್ಲ ಅಂತಂದಾಗ ಇಲ್ಲ ನಾನು ಆ್ಯಕ್ಚುಲಿ ಅಮ್ಮನಿಗೆ ಹೇಳಿದ್ದೆ, ಅಮ್ಮ ನಿಮ್ಗೆ ಹೇಳಿಲ್ಲ ಅಂತ ಹೇಳ್ತಾಳೆ. ಪಲ್ಲವಿ ಸಂಗೀತಾಗೆ ಹೇಳಬೇಕು ಅಂತ ಹೋಗುವಾಗ ಅಲ್ಲಿ ದೇವಯಾನಿ ಬರ್ತಾಳೆ. ನೋಡ್ದೇನೆ ಇಬ್ರು ಡಿಕ್ಕಿ ಹೊಡಿತಾರೆ. ಯಾಕೆ ಇಷ್ಟೊಂದು ಸ್ಪೀಡು, ಏನಾಯಿತು ಅಂತ ಕೇಳಿದಾಗ ಇಲ್ಲ ನಾನು ಭೂಮಿ ರೂಮ್ನ ಕ್ಲೀನ್ ಮಾಡೋಕ್ಕೆ ಅಂತ ನೋ ಹೋಗಿದ್ನಲ್ಲ, ಅಲ್ಲಿ ಏನೋ ನೋಡಿದೆ, ಅದನ್ನು ಸಂಗೀತ ಅವ್ರಮ್ಮವ್ರಿಗೆ ಹೇಳಬೇಕು ಅಂತ ಅಂತಾಳೆ. ಏನದು ಅಂತ ಕೇಳ್ತಾಳೆ. ಹೇಳು ಏನದು, ಏನು ವಿಷಯ ಅಂತ ಕೇಳಿದಾಗ ಅದು ಅದು ಅಂತ ಅಂದಾಗ ಯಾಕೆ ನನ್ನ ಹತ್ರ ಹೇಳಬಾರ್ದಾ ಅಂತ ಹೇಳಿದಾಗ ಆ ಥರ ಏನಿಲ್ಲ ಅದು ಅಂತ ಹೇಳಕ್ಕೆ ಹೋದಾಗ ಅಲ್ಲಿಗೆ ಭೂಮಿ ಅಜಿತ್ತು ಬರ್ತಾರೆ. ಸಂಗೀತನು ಬಂದು ಓ ಇವಾಗ ಬಂದ್ರ, ಪೂಜೆ ಎಲ್ಲ ಚೆನ್ನಾಗಾಯ್ತಾ ಅಂತ ಕೇಳ್ತಾಳೆ. ಅಲ್ಲಿಂದ ಎಲ್ಲರೂ ಫ್ರೆಶ್ ಅಪ್ ಆಗೋಕ್ಕೆ ಅಂತ ಹೋದಾಗ ಆವಾಗ ಮತ್ತೆ ಕೇಳ್ತಾಳೆ ದೇವಯಾನಿ ಏನದು ವಿಷಯ ಅಂತಂದಾಗ ಅದು ಅವರು ರೂಮ್ ಕ್ಲೀನ್ ಮಾಡ್ತಾ ಇದ್ನಲ್ಲ, ಎಲ್ಲೆಲ್ಲಿ ವಸ್ತು ಎಲ್ಲೆಲ್ಲಿ ಇಡಬೇಕು ಅಂತ ಸಂಗೀತಮ್ಮವ್ರನ್ನ ಕೇಳೋಣ ಅಂತ ಹೋಗ್ತಾ ಇದ್ದೆ ಅಂತಂತಾಳೆ. ಅಲ್ಲಿಗೆ ಬಿಡ್ತಾಳೆ. ಆವಾಗ ಭೂಮಿ ಭೂಮಿ ಅಂತ ಪಲ್ಲವಿ ಭೂಮಿ ಹತ್ರ ಹೋಗ್ತಾಳೆ. ಆಗ ದೇವಯಾನಿ ಅಂಜನಾಗೆ ಸನ್ನೆ ಮಾಡ್ತಾಳೆ, ಹೋಗಲ್ಲಿಗೆ ರೂಮ್ಗೆ ಅಂತ. ಅಲ್ಲಿಗೆ ಅಂಜನಾ ಹೋಗ್ತಾಳೆ. ಈ ಕಡೆ ಶ್ರವಣು ಅಲಂಕಾರ ಮಾತ್ರ ತುಂಬಾ ಚೆನ್ನಾಗಾಗಿದೆ, ಯಾರು ಮಾಡಿರೋದು ಅಂತ ಕೇಳಿ. ಈ ಕಡೆ ರೂಮ್ಗೆ ಪಲ್ಲವಿ ಬಂದು ನೀನು ಅಜಿತಣ್ಣ ಚೆನ್ನಾಗಿದ್ದೀರಾ, ನೀವು ಯಾಕೆ ಸಪ್ರೇಟಾಗಿ ಮಲ್ಗೋದು ಅಂತ ಕೇಳ್ತಾಳೆ. ಅದನ್ನ ಅಂಜನಾ ಕೇಳಿಸ್ಕೊಂತಾಳೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.